ಇದು Karnataka voice.comನ ಬಿಗ್ ಇಂಪ್ಯಾಕ್ಟ್. ಸುದ್ದಿ ಮಾಡಿದ ಕೆಲವೇ ಸಮಯದಲ್ಲಿ ಸ್ಥಳಕ್ಕೆ PDO ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ತೆರಳಿದ್ದಾರೆ. JCB ಮೂಲಕ ಸ್ವಚ್ಛತೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿಯೇ ಸ್ವಚ್ಛತೆ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ತೋರಿರುವ ಬಗ್ಗೆ Karnataka voice.com ಕೆಲವೇ ಕ್ಷಣಗಳ ಹಿಂದೆ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ತಕ್ಷಣವೇ ಜಾಗೃತರಾದ ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳು JCB ಮೂಲಕ ಸ್ವಚ್ಛತೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಒಟ್ಟಾರೆ ಸಾರ್ವಜನಿಕ ವಲಯದಲ್ಲಿ ಮಾಧ್ಯಮಗಳ ಮೂಲಕವೇ ಪ್ರಚಾರ ಪಡೆದಾಗ ಮಾತ್ರ ಇಂತಹ ಕಾರ್ಯಗಳು ನಡೆಯುವ ಸ್ಥಿತಿ ಬಂದೊದಗಿದ್ದು ಸೋಜಿಗದ ಜೊತೆಗೆ ಅಸಹ್ಯಕರ ಎಂದು ಹೇಳಬಹುದಾಗಿದೆ. ತಾವೇ ಕಂಡು ಕಾಣದಂತೆ ಇರುವ ಸ್ಥಿತಿಯನ್ನು ಅಧಿಕಾರಿಗಳು ಬಿಡಬೇಕಿದೆ. ಮಾಧ್ಯಮಗಳಲ್ಲಿ ಬಂದಾಗ ಮಾತ್ರ ಹೋಗಿ ಸ್ವಚ್ಛತೆ ಮಾಡಿ ಬರುವುದನ್ನು ಬಿಟ್ಟರೆ ಸರ್ಕಾರದ ಕೆಲಸ ದೇವರ ಕೆಲಸ ಎಂಬುದು ನಿಜವಾಗತ್ತೆ.
ಯಾಕೋ ವಿಡಿಯೋನ ಮಾಡತ್ತಿಲ್ಲ?